ತೊಲಗಲೇಬೇಕು, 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 ತೊಲಗಲೇಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಾವ್ ಹೇಳ್ತಾ ಇದೀವಿ, amitshah ಅವರೇ, ಆ ಸ್ವರ್ಗ ನೀವೇ ಇಟ್ಕರಿ. ನಮಗ ನಿಜವಾದ ಸ್ವರ್ಗ, ನಿಜವಾದ ನಮಗ ಏನು ಬದುಕು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಬದುಕು ಏನೈತಲ್ಲ, ಸ್ವಾಭಿಮಾನ ಐತಲ್ಲ, ಇವತ್ತು ಅದು ನಮಗ ಬದುಕು. ನಿಜವಾಗ್ಲೂ ಬಾಬಾ ಸಾಹೇಬ ನಮಗ ಶೋಷಿತ ಜನಾಂಗಕ್ಕೆ ದೇವರು ಅಂತಕ್ಕಂಥ ಮಾತನ್ನ ಹೇಳಿಕ್ ನಾನು ಇಚ್ಛೆ ಪಡ್ತೇನೆ. ಹಾಗಾಗಿ ನಿಮ್ಮ ಹೇಳಿಕೆ ಇವತ್ತು ಈ ದೇಶದಲ್ಲಿ ಒಂಥರ ಅಶಾಂತಿಯನ್ನು ಉಂಟು ಮಾಡುವಂತ ಹೇಳಿಕೆ ಆಗ್ಯದ. ನಿಮ್ಮ ಹೇಳಿಕೆ RSS ಮುಖವಾಣಿ ಆಗಿರ್ತಕ್ಕಂಥ ಹೇಳಿಕೆ ಆಗ್ಯದ. ನಿಮ್ಮ ಹೇಳಿಕೆ ಇವತ್ತು BJP ಮೂಲಕ ಈ ಇಡೀ ಈ ದೇಶದೊಳಗ ದಲಿತರನ್ನ ಇವತ್ತು ಮತ್ತೆ ಈ ವ್ಯವಸ್ಥಿತವಾಗಿ ತುಳಿಯುವಂತ ಒಂದು ವ್ಯವಸ್ಥೆಯ ಒಂದು ಹಿನ್ನೆಲೆ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ನೀವು ರಾಜೀನಾಮೆಯನ್ನು ಕೊಡಬೇಕು. ಸನ್ಮಾನ್ಯ ರಾಷ್ಟ್ರಪತಿಯವರು ಇವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕಂತಕ್ಕಂಥ ಒಂದು ಒತ್ತಾಯ ಮೂಲಕ ನಾವಿವತ್ತು ಗದಗದಲ್ಲಿ ಈ ಬಂದನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಕೇಂದ್ರದ ಗೃಹ ಮಂತ್ರಿ ಇವತ್ತಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರೆ, ಅವಹೇಳನಕಾರಿ ಮಾಡಿದರೆ, ಅದನ್ನು ಖಂಡಿಸಿ ಇವತ್ತಿಗೆ ಗದಗ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಗದಗ ಬಂದ್ಗೆ ವ್ಯಾಪಕವಾಗಿ ಬೆಂಬಲವಾಗಿದೆ. ಅಂಗಡಿ ಮುಂಗಟ್ಟುಗಳು ಆಯ್ತು, ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದರೆ. ಅಂದ್ರೆ ಇಲ್ಲೇ ತಿಳ್ಕೊಬೇಕು, amitshah ಅವರು ಗದಗ ಜನರಿಗೆ ನೋವಾಗಿದೆ, ಕನ್ನಡಿಗರಿಗೆ ನೋವಾಗಿದೆ, ಕರ್ನಾಟಕದ ಜನರಿಗೆ ನೋವಾಗಿದೆ. ಇದಕ್ಕೇನಾದ್ರೂ amitshah ಅವರು ರಾಜೀನಾಮೆ ಕೊಡದೆ ಹೋದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಮಾನ ಆಗಿದ್ದಕ್ಕೆ ಕ್ಷಮೆ ಕೋರದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಅಲ್ಲಿ ಏನೇ ಅನಾಹುತ ಆದ್ರೂ ನೇರವಾಗಿ ಗೃಹ ಮಂತ್ರಿನೇ ಕಾರಣ ಆಗ್ತಾರೆ ಅಂತ ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಅಂಬೇಡ್ಕರ್ ಅವರನ್ನು ಅಪಮಾನಿಸಿದಂತನ್ನ ಖಂಡಿಸಿ amitshah ಅವರಿಗೆ ಗಡೀಪಾರಾದಂಥ ಒಬ್ಬ ವ್ಯಕ್ತಿಯನ್ನ ಸಂವಿಧಾನ ಇವತ್ತ ಗೃಹ ಸಚಿವ ಮಾಡಿದ ಅಂದ್ರೆ ಆ ಗೃಹ ಸಚಿವನ ಒಂದು ಮಾತು ಅಂಬೇಡ್ಕರ್ ಅವರ ಬಗ್ಗೆ ಎಷ್ಟು ಅಪಮಾನ ಆಗಿತ್ತು ಅಂತಂದ್ರೆ ಅದನ್ನ ಇವತ್ತಿನ ದಿವಸ ನಾವು ಗದಗ್ ಬಂದ್ ಕರೆ ಕೊಡೋದ್ರ ಮೂಲಕ ಇಡೀ ಭಾರತ ದೇಶದ ಜನ ಅವರು ರಾಜೀನಾಮೆ ಕೊಡೋದಲ್ಲ, ಅವರ ಸದಸ್ಯತ್ವ ರದ್ದಾಗಬೇಕಂತೇಳಿ ರಾಷ್ಟ್ರಪತಿಗಳಿಗೆ ನಾವು ಈ ಒಂದು ಹೋರಾಟದ ಮೂಲಕ ಮನವಿ ಸಲ್ಲಿಸ್ತೇವೆ.
ಸಂವಿಧಾನ ವಿರೋಧಿಗೆ amitshah ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ RSSಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ amitshahಗೆ ಹೇಳಿ ಧಿಕ್ಕಾರ.
amitshah ಅವರು ಹೇಳಿರ್ತಕ್ಕಂಥ ಮಾತು ಇಡೀ ದೇಶದ ಜನರ ಭಾವನೆಗೆ ಧಕ್ಕೆ ಆಗಿದೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಯಾಕೆ ಹೇಳ್ತೀರಿ ನೀವು? ಇಷ್ಟೊಂದು ಪ್ರಚಾರ ಯಾಕೆ ಕೊಡ್ತೀರಿ? ದೇವರ ಸ್ತೋತ್ರ ಮಾಡಿದ್ರೆ ನೀವು ಏಳೇಳು ಜನ್ಮಕ್ಕೂ ನೀವು ಹೋಗ್ತೀರಿ ಅಂತೇಳಿ ಏನ್ ಹೇಳಿದ್ದಾರೆ amitshah ಅವರೇ. ಅಂತ ಸ್ವರ್ಗ ಏನಾದ್ರು ನೀವು ನೋಡ್ಬೇಕಂತಿದ್ರೆ ದಯವಿಟ್ಟು ಆ ಸ್ವರ್ಗಕ್ಕೆ ಹೋಗ್ಬರ್ರಿ. ಹೋಗ್ ಬಂದು ನಮ್ಗೆ ಹೇಳಿ ಹೆಂಗೈತ್ ಸ್ವರ್ಗ ಅನ್ನೋದನ್ನ ಹೇಳ್ರಿ. ನೀವು ಸುಖ ಸುಮ್ನೆ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಇಲ್ಲಿ ಸಲದ ಮಾತುಗಳನ್ನ ಹೇಳಿದ್ರೆ ಇಲ್ಲಿ ನಿಮ್ಮ ಮಾತುಗಳನ್ನ ಕೇಳ್ಕೊಂಡು ಕೂತಿರ್ಲಿಕ್ಕೆ ಯಾರು ಇದಿಲ್ಲ. ಹಂಗಾಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಎಲ್ಲಾ ಜನ ಇವತ್ತು ರೊಚ್ಚಿಗೆದ್ದಿದ್ದಾರೆ. ನಿಮ್ಮ ಹೇಳಿಕೆಯನ್ನ ಖಂಡಿಸೋದ್ರ ಮೂಲಕ ನಿಮ್ಮ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಕೂಡಲೇ ನಿಮಗೆ ನೈತಿಕತೆ ಇದ್ರೆ, ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕು. ಈ ಹೇಳಿಕೆಯಿಂದ ಬರೀ amitshah ಅಷ್ಟೇ ಇಲ್ಲ, ಇದು ಪ್ರಧಾನಮಂತ್ರಿಗಳ ಹೇಳಿಕೆ ಅಂತ ನಾವು ಬಹಳ ಗಂಭೀರವಾಗಿ ಆರೋಪವನ್ನು ಮಾಡ್ತೀವಿ. ಇದು RSS ನ ಮನಸ್ಥಿತಿ. ಸಂವಿಧಾನ ಬಂದಾಗಿಂದನೂ ಕೂಡ ಈ RSS ನವರು ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ಈ ಹಿಂದೆ ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಂತ, ಸಂವಿಧಾನವನ್ನು ನಾವು ಬದಲಿಸ್ತೀವಿ ಅಂತ ಹೇಳಿಕೆ ಕೊಟ್ಟಂತ ಅನಂತ್ ಕುಮಾರ್ ಹೆಗಡೆನೆ ಬದಲಾಗಿ ಹೋದ. ಆತ ಮೂಲ ಗುಂಪು ಆತ ಅಂತ ಮೂಲ ಗುಂಪುತನ ನಿಮಗೂ amitshah ಅವ್ರಿಗೆ ಬರ್ತೈತಿ. ನೀವು ದೇಶದ ಕ್ಷಮೆ ಕೇಳೋದು ಮಾತ್ರ ಅಷ್ಟೇ ಅಲ್ಲ, ಇಡೀ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ನಿಂತ್ಕೊಂಡು ಮಂಡಿ ಊರಿ ಅಂಬೇಡ್ಕರ್ ಅವರಿಗೆ ಪುತ್ಥಳಿ ಮುಂದೆ ಕ್ಷಮೆ ಯಾಚನೆಯನ್ನ ಮಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆಗಾಗಿ ಎಲ್ಲ ಜನರ ಬದುಕನ್ನ ಹಸನ ಮಾಡಿದವರು. ಇಂಥ ಸಂದರ್ಭದೊಳಗೆ ಒಂದು ಸದನದೊಳಗೆ ಮಾತಾಡ್ತಾರೆ, ಜವಾಬ್ದಾರಿ ಸ್ಥಾನದಾಗಿರ್ತಕ್ಕಂಥ ಶಾ ಅವರು ತಕ್ಷಣದೊಳಗೆ ರಾಜೀನಾಮೆ ಕೊಡ್ಬೇಕಂತೇಳಿ ನಾವೆಲ್ಲ ಅವರಿಗೆ ಒಂದಿಷ್ಟು ಆಗ್ರಹ ಮಾಡ್ತೀವಿ. ತಾವು ದಯವಿಟ್ಟು ಅರಿತು ಮಾತಾಡಕ್ಕೆ ಕಲಿಬೇಕು ಸದನದೊಳಗೆ. ಆ ರೀತಿ ಮಾತಾಡೋದ್ರಿಂದ ಎಷ್ಟು ಜನರ ಮನಸ್ಸಿನ ಭಾವನೆಗಳ ಜೊತೆ ಆಟ ಆಡಕತ್ತಾರೆ ಎಂಬುದನ್ನ ನಾವಿಲ್ಲಿ ಅರಿತುಕೊಳ್ಬೇಕಾಗಿದೆ.
ಇವರಿಗೆ ಮೊದಲಿಂದನೂ ಕೂಡ ಬಿಜೆಪಿ ಮತ್ತು RSSನವರಿಗೆ ಅಂಬೇಡ್ಕರ್ ಅಂದ್ರೆ ಒಂದು ಭಯ ಅವ್ರಿಗೆ. ಆ ಅಂಬೇಡ್ಕರ್ ಅನ್ನೋ ಶಬ್ದ ಕಂಡ್ರೆ ಇವರಿಗೆ ಭಯವನ್ನ ಉಂಟು ಮಾಡ್ತಕ್ಕಂಥ ಕಾರಣದಿಂದ ಅವರ ಮನಸ್ಸಿನ ಮಾತನ್ನ ಅವತ್ತು ಸಂಸತ್ ಕಲಾಪದಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಕೂಡಲೇ amitshah ಅವರಿಗೆ ನಾವು ಗದಗ ಜಿಲ್ಲೆಯಿಂದ ಮುಖಾಂತರ ಒಂದು ಎಚ್ಚರಿಕೆ ಸಂದೇಶ ಏನಂತ ಹೇಳಿದ್ರೆ, ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು, ಇಡೀ ದೇಶದ ದಲಿತರ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳ್ತಾ ಇವತ್ತು ನಾವು ಅವ್ರ ರಾಜೀನಾಮೆ ಸಲ್ಲಿಸಬೇಕು ಅಂತೇಳಿ ಇಡೀ ಗದಗ ಜಿಲ್ಲೆಯನ್ನ ಬಂದ್ ಮಾಡ್ತಾ ಇದೀವಿ.
ಕೋಮು ಸೌಹಾರ್ದತೆ ಕಟ್ಟುತ್ತೇವೆ, ಕಟ್ಟುತ್ತೇವೆ, ಮೆಟ್ಟುತ್ತೇವೆ.
ಬಾಬಾ ಅಂಬೇಡ್ಕರ್ ಅವ್ರಿಗೆ ಸಂವಿಧಾನದೊಳಗೆ ಅವರು ದೊಡ್ಡ ಹೆಸರು ಗಳಿಸಿದವರು, ಸಂವಿಧಾನ ಬರೆದವರು, ಅವರು ಅಗದಿ ಒಳ್ಳೆ ಮನುಷ್ಯರು. ಆದ್ರೆ ನಮ್ದ ಎಲ್ಲ ಪೂರ ನಮ್ಮ ಭಾರತ ದೇಶಕ್ಕೆ ಒಂದು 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 ಇದು ಅವ್ರಿಗೆ ಚಂದ್ರ ಅಂದ್ರು ಅಡ್ಡಿ ಇಲ್ಲ. ಅವ್ರಿಗೆ ನಾವು ಎಷ್ಟು ಅವ್ರಿಗೆ ಇದು ಮಾಡಿದ್ರು ಕಮ್ಮ. ಈಗ ಅಂಥದ್ದು ನಮ್ಗೆ ಅವರು ದಾರಿ ತೋರಿಸಿದವರು. ಈಗ ನಾವು ಎಲ್ಲರೂ ಅವ್ರು ಏನು ಸಂವಿಧಾನ ಬರ್ದಾರ ಅದ್ರ ಬಗ್ಗೆ ಎಲ್ಲರೂ ನಾವು ನಡೆದ್ರೆ ನಾವೆಲ್ಲರೂ ಯಶಸ್ವಿ ಆಗ್ತೀವಿ ಅಂತ ಹೇಳಿ ಆ ಟೈಪ್ ಅವರು ಬರ್ದವ್ರ ಯಶಸ್ವಿ ಆಗಿವಿ, ಮುಂದೂ ಆಗ್ತೀವಿ. ಅದಕ್ಕೆ ಏನರ ತಪ್ಪು ಏನರ ಮಾತಾಡಿದರೆ ನಾವು ಅದಕ್ಕೆ ನಾವು ಕೇಳಂಗಿಲ್ಲ. ನಾವು amitshah ಅವರು ರಾಜೀನಾಮೆ ಕೊಡಬೇಕು. ಈಗ ನಾವು ಬೆಟಗೇರಿ ಭಾಗದಾಗ ನಾವು ಕಾಯಿಪಲ್ಲೆ ಮಾರ್ಕೆಟ್ ಅಧ್ಯಕ್ಷರು ವಿತ್ ಮತ್ತು ಪೂರ ಬೆಟಗೇರಿ ಭಾಗದವರು ಅದೀವಿ. ನಾವು ಎಲ್ಲರೂ ಕೂಡಿ ನಾವು ಇದಕ್ಕೆ ಹೋರಾಟ ಮಾಡಿ ಅದು ನಾವು ಬಿಡಂಗಿಲ್ಲ. ಅವ್ರು ರಾಜೀನಾಮೆ ಕೊಡುವ ಮಟ್ಟ ನಾವು ಇದಕ್ಕೆ ನಾವು ಬಿಡಂಗಿಲ್ಲ ಅಂತೇಳಿ ನಾವು ಹೇಳಿ ಎರಡು ಮಾತು ಮುಗಿಸ್ತೀವಿ.
ಸನ್ಮಾನ್ಯ ನರೇಂದ್ರ ಮೋದಿ ಅವರೇ, ನಿಮ್ಮ ಕೂಡಲೇ ನೈತಿಕತೆ ಇದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಿಮ್ಗೆ ಗೌರವ ಇದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಬಗ್ಗೆ ಗೌರವ ಇದ್ರೆ, ಈ ದೇಶದಲ್ಲಿರುವಂತ 100 ಕೋಟಿ ಚಿಲ್ಲರೆ ಕೂಡ ಜನರು ಅವ್ರಿಗೆ ಭಾವನೆಗೆ ಧಕ್ಕೆ ಆಗಿದೆ, ಅವರ ಮನಸ್ಸಿಗೆ ನೋವಾಗಿದೆ. ಈ ದೇಶದಲ್ಲಿರುವಂತ ಎಲ್ಲ ಮಹಿಳೆಯರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಹಿಳೆಯರು ಕೂಡ ಸಮಾನ ಹಾಕೊಟ್ಟಂತ ಏಕೈಕ ವ್ಯಕ್ತಿ. ಇವತ್ತಿನ ದಿನಮಾನಗಳಲ್ಲಿ ಮಹಿಳೆಯರು ಕೂಡ ಬಹಳ ದೊಡ್ಡ ಆಘಾತ ಆಗಿದೆ, ಎಲ್ಲ ಬಡವರು ಕೂಡ ಆಘಾತ ಆಗಿದೆ. ಆ ನಿಟ್ಟಿನೊಳಗೆ ಇವತ್ತು ಗದಗನಾದ್ಯಂತ ಫುಲ್ ಪ್ರತಿಭಟನೆ ನಡೀತಾ ಇದೆ, ಬಂದ್ ನಡೆದೈತಿ. ಇವತ್ತು ಕೇವಲ ಗದಗನಲ್ಲಿ ಪ್ರಾರಂಭವಾಗಿದೆ, ಇನ್ನು ಮುಂದೆ ರಾಜ್ಯಾದ್ಯಂತ ಕೂಡ ನಾವು ಪ್ರತಿಭಟನೆ ನಡೆಸ್ತೀವಿ.
ತಿಲಕವನ್ನಿಟ್ಟು ದೇಶವನ್ನೊಡೆಯುವ amitshah, ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ದೇಶದ ದಲಿತರ ಎಚ್ಚರಿಕೆ, ಎಚ್ಚರಿಕೆ ನಿನಗೆ ಎಚ್ಚರಿಕೆ, ದೇಶದ ದಲಿತರ ಎಚ್ಚರಿಕೆ. ಕಟ್ಟುತ್ತೇವೆ ಕಟ್ಟುತ್ತೇವೆ, ಕೋಮು ಸೌಹಾರ್ದತೆ ಕಟ್ಟುತ್ತೇವೆ, ಮೆಟ್ಟುತ್ತೇವೆ ಮೆಟ್ಟುತ್ತೇವೆ, ಕೋಮುವಾದವ ಮೆಟ್ಟುತ್ತೇವೆ.
ಭಾರತ ದೇಶದಲ್ಲಿ ಶೋಷಿತ ಸಮುದಾಯದವರು, ದಲಿತ ಸಮುದಾಯದವರು, ಅಲ್ಪಸಂಖ್ಯಾತವರು ಏನಾದರೂ ಸ್ವರ್ಗ ಈ ಪ್ರಪಂಚದಲ್ಲಿ ಕಂಡ್ಕೊಂಡಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನದ ಮೂಲಕ ಏನು ಸ್ವರ್ಗವನ್ನು ಕಂಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಕೂಡಲೇ amitshah ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತಮ್ಮ ಮನೆಗೆ ಹೋಗ್ಬೇಕು. ಇಲ್ಲಾಂದ್ರೆ ಈ ಹೋರಾಟ ಇಲ್ಲಿ ಗದಗದಂತ್ರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಂತ, ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳ ಮುಖಾಂತರವಾಗಿ ದಿಲ್ಲಿ ಚಲೋ ಕಾರ್ಯಕ್ರಮವನ್ನ ಎಲ್ಲ ದಲಿತ ಮುಖಂಡರು, ಶೋಷಿತ ಸಮುದಾಯದ ನಾಯಕರು, ಹಾಗೇನೆ ನಮ್ಮ ಅಲ್ಪಸಂಖ್ಯಾತರ ಬಂಧುಗಳು ಎಲ್ಲರೂ
ಹಮ್ಮಿಕೊಂಡಿದ್ದೇವೆ. ಕೂಡಲೇ ಮತ್ತೊಮ್ಮೆ ನಾವು ಏನಂತಂದ್ರೆ ಈ ಒಂದು ಟಿವಿ ಮುಖಾಂತರ ಒತ್ತಾಯ ಮಾಡೋದಂದ್ರೆ, amitshah ಅವರು ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತಮ್ಮ ಮನೆಗೆ ಹೋಗ್ಬೇಕು. ಅದನ್ನ ಮೋದಿ ಕೂಡ ಅವ್ರು ಮಾತಾಡಿದ ಸಮರ್ಥಿಸಿಕೊಂಡಿದ್ದಾರೆ. ಆ ಒಂದು ಮೋದಿ ಕೂಡ ಆ ರಾಜೀನಾಮೆಯನ್ನು ಹಿಂಪಡಿಬೇಕು. ನಮ್ಮ ಗೌರವಾನ್ವಿತ ರಾಷ್ಟ್ರಪತಿಗಳು ಅವರ ರಾಜೀನಾಮೆಯನ್ನ ತೆಗೆದುಕೊಳ್ಬೇಕಂತ ಹೇಳಿ ಈ ಒಂದು ಹೋರಾಟದ ಮೂಲಕ ನಾವು ಒತ್ತಾಯಿಸ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.